ಪವನ್ ಸರ, ಬಾಟ್ಲಿ ಪವನ್ ಸರ ಎಲ್ಲ ಸುಳ್ಳು. ಅದನ್ನು ಕೊಡ್ತೀನಿ ಇದನ್ನು ಕೊಡ್ತೀನಿ, ಎಲ್ಲ ಸುಳ್ಳು, ಸುಳ್ಳೇ ಸುಳ್ಳು. ಸಂಸಾರದಾಟ ಎಲ್ಲ ಸುಳ್ಳು, ಸುಳ್ಳೇ ಸುಳ್ಳು. ಸಂಸಾರದಾಟ ಎಲ್ಲ ಸುಳ್ಳು. ನಾನು ಸುಳ್ಳು, ನೀನು ಸುಳ್ಳು, ಅವನು ಸುಳ್ಳು, ಮತ್ತಿವನು ಸುಳ್ಳು. ನಾನು ನೀನು ಸುಳ್ಳು, ಅವನು ಸುಳ್ಳು, ಮತ್ತಿವನು ಸುಳ್ಳು. ನಮ್ಮ ಗೀಚಿದ ಹಣೆ ಬರ ಸುಳ್ಳು, ಸೃಷ್ಟಿಕರ್ತ ಇವ ಮೊದಲೇ ಸುಳ್ಳು, ಸುಳ್ಳೇ ಸುಳ್ಳು. ಸಂಸಾರದಾಟ ಎಲ್ಲ ಸುಳ್ಳು, ಸುಳ್ಳೇ ಸುಳ್ಳು. ಸಂಸಾರದಾಟ ಎಲ್ಲ ಸುಳ್ಳು. ಅಲ್ಲ ಮೂವೆಲ್ಲ ಕುಂತಾಳ ಎಬ್ಸ್ರ ಮರಿ, ಯಾಕೆ ಊರ್ಕಿದ ಕುಂತಾಳ? ಅಲ್ಲ ಮೊನ್ನೆ ಮಗ ನಾಡ್ದೆ ನಿಮ್ಮ ನಾನೆಂತ ಬೇಕು ಗೊತ್ತಾ? ಶುಂಠಿ ಮಾರಿವ, ಜ್ವಾಳ ಮಾಡಿದೆ, ಅಷ್ಟು ಮಾರಿ ನಮ್ಗೆ ಸರ ಮಾಡಿಸುವ ಅಂದೆ. ಕುಡುಕ್ರಿಗೆ ಎಂತಕ್ ಮಗ ಸರ? ಹೌದು ತಗಳ, ಎಲ್ಲರೂ ಹಾಕಿದಾರ ತಗೊಂಡ್. ಮೊನ್ನೆ ಎಂತ ಮಾಡ ಗೊತ್ತಾ? ಆಟೋ ಮಂಜಿದೇನಲ್ಲ, ಆಟೋ ಮಂಜಪ್ಪ ಸಂಜೆ ಕೈ ಎಂತ ಮಾಡ್ತೀಯ ಅಂದ. ನಮ್ಮ ಹುಡುಗ ಒಂದ್ ಮನೆಯಿಂದ ಹೋಗ್ತಾ ಏನ್ ಮಾಡತ್ತೆ, ಬರೇ ಸರ ಮಾಡ್ಸ ಸರ ಮಾಡ್ಸ ಸರ ಮಾಡ್ಸಂತಾನೆ. ಎಂತ ಸರ ಕೇಳ ಕೇಳ್ಬೇಕ ನಾವ ಅವಾಗಿದ್ದ ಪವನ್ ಸರ್ ಅಂತ ಕಣ ಅಂದ. ಈಗ ಸೀದಾ ಹೋದವನೇ ನಮ್ಮ ಅವ್ವನ್ ಕರ್ಕೊಂಡು ಎಣ್ಣೆ ಅಂಗಡಿ ಮೊನ್ನೆ ಕುಡ್ದು ಬಿ ಪಿ ಅಲ್ಲಿ ಇದ್ರಾಗ ಆನೆ ಮುಡಿಕೆ ಇಲ್ಲಿ ಹೊಸಬಡೆಗೆಲ್ಲ ಕುಡ್ದು I B ಅಷ್ಟು ನೋಡ್ಕಿನ ನೀವು ಕಾಲ ನೋಡ್ಕಿ ಅವೆಲ್ಲ ಹುಡುಗಿನ ಕುಡ್ದ. ಬಾ ಸಣ್ಣ ಅವಕ್ಕ ಬಾ, ಪವನ್ ಸರ ಮಾಡ್ತಾನೆ ಬಂದ್ಗೆ ಶೆಟ್ಟಿರ್ತಾವ. ನಾನು ಮೂವತ್ ಮಾಡ್ಸಿ ಬತ್ತಾ ಬತ್ತಾ ಅಂತ ಕುಂತೇನಿ. ಬಂದು ಹತ್ತಾಳಿ ಇವತ್ತು ಪವನ್ ಸರನ. ಬಾ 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 ಪವನ್ ಸರ್ನೇ ನೋಡ, ಬಾರಿ ಪವನ್ ಸರ. ಇಲ್ಲ ಇದು ಪವನ್ ಸರ, ಇದು ಕೊಳತೆ ಪವನ್ ಸರನ ಇದು.
ನಾನು ಯಾರಂತ ಮಾಡಿದ್ರಿ? ಕುಡುಕ್ ಮಂಜ, ಬರಿಯ ಕುಡಿಯೋದೇ ಕೆಲಸ. ಕುಡ್ದಿದ್ದಿದ್ರೆ ನಮ್ಮ ಸರ್ಕಾರ ನಡ್ಸಕಲ್ರಿ, ಕುಡುಕ್ರಿದ್ರನೇ ಸರ್ಕಾರ ನಡೆಯೋದು. ಯಾಕಂದ್ರ ಇವ್ರಿಗೆ ಎರಡು ತಿಂಗಳು ಎರಡ್ ಸಾವಿರ ರೂಪಾಯಿ ಕೊಡೋರು ನಾವೇ, ಮತ್ತೆ ಬಸ್ ಫ್ರೀ ಮಾಡ್ಸೋರು ನಾವೇ. ಹೆಂಗಂತ ಮಾಡಿದ್ರಿ? ನಾವ್ ಎತ್ ದಿನ ದಿನ ಕುಡಿಯಕಲ್ಲ ಎಣ್ಣೆನ, ಅದ್ರಿಂದನೇ ನಡೆಸ್ತಾರೆ ಇವರು. ಸಂಜೆ ಬಾರಲೇ, ಅಲ್ಲಿಂದ ಹೊಡ್ದಿ ಬಾರ ಬಾರ.
ಆಡಿದವರ ಮನವ ಬಲ್ಲ, ನೀಡಿದವರ ನಿಜವ ಬಲ್ಲ, ಸಿದ್ದಯ್ಯ ದಯ ಮಾಡೋ. ಆಡಿದವರ ಮನವ ಬಲ್ಲ, ನೀಡಿದವರ ನಿಜವ ಬಲ್ಲ, ಸಿದ್ದಯ್ಯ ದಯ ಮಾಡೋ. ಕೇಳಪ್ಪ ನನ್ನ ಕಂದ, ಕೇಳಪ್ಪ ನನ್ನ ಕಂದ, ನಾಳೆ ಕಲಿಯುಗದಲ್ಲಿ ಏಳು ವರ್ಷದ ಬಾಲೆ ಋತುಮತಿಯಾಗಬೇಕು. ಎಂಟು ವರ್ಷಕ್ಕೆ ಅವಳು ಜೋಡಿ ಮಕ್ಕಳನ್ನು ಹೆರಬೇಕು. ಜೋಡು ತೊಟ್ಲು ಕಟ್ಟಿಕೊಂಡು ಜೋಗುಳಾಡಬೇಕು. ಅರವತ್ತೈದರ ಮುದುಕನಿಗೂ ಹರೆಯದ ಹುಡುಗಿ ಬೇಕೇ ಬೇಕು. ಸಿದ್ದಯ್ಯ ದಯ ಮಾಡೋ. ಛೇ ಛೇ ಛೇ, ನೀವು ಯಾವ ದೇವಕ್ಕೆ ಕೆಲಸ ಮಾಡ್ರಿ, ಈ ಟೈಲರ್ ಕತ್ರಿ ಕೆಲಸ ಐತೆ ನೋಡ್ರಿ, ಇದ್ರ ಸುದ್ದಿ ಮಾತ್ರ ಹೋಗ್ಲೇಬಾರ್ದು. ಯಾಕಂತ ಕೇಳ್ತೀರನು, ಒಂದ್ಸರಿ ಜಾಕೆಟ್ ತರ್ತಾರ್ರಿ, ತಂದವ್ರು ಚೆನ್ನಾಗಿ ಹೊಲಿತಮ್ಮ, ಹಿಂದಕ್ಕೊಂದು ಎರಡು ಕಪಾಟು ಮುಂದಕ್ಕೊಂದು ಕಿಟಕಿ ಅಂತ. ಅದು ಒಟ್ಟು ಇಟ್ಟ ಮೇಲೆ ಅದು ಹಿಂದ್ಗಡೆ ಒಂದು ಸಣ್ಣ ದಾರ ಇಡ್ರಿ ಅಂದ್ರೆ ಅದು ಇಟ್ಟೆ, ಸಣ್ಣ ದಾರ ಇಡು ಅಂದ್ರೆ ಹೋಗ್ತಾನೆ. ಇಟ್ಟಾಗ ಅದು ಹೆಂಗೆ ಹಾಕಿದ್ಲ ಪಟ್ ಅಂತ. ನಾನೇನು ಹಂಗೆ ಊರ್ಲ ಕೇಳಿ, ಅದು ಸರಿ ಅಲ್ಲ ಅಂತ ಮತ್ತೆ ತಂದು ನನ್ನ ಹತ್ರನೇ ಹೊಲಿತ. ಇದೆಲ್ಲ ಮಾಡಿ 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 ಸಾಕಾಗಿ ಏನು ಮಾಡಿ ಟೈಲರ್ಕೆ ಕೆಲಸ ಅಂತ ಸಾಕಾಗೋಯ್ತು ನೋಡು.
ಲೇ ಸಂಜೆ, ಟೈಲರ್ ಬಿಟ್ಟರೆ ಹೊಟ್ಟೆ ಮಣ್ಣು ತಿಂತೇನ್ಲೇ ಮಗನೇ.
ನಾನು ಯಾಕಲೆ ಹಾಳು ಬಾವಿ ಬಿದ್ದು ಹೊಟ್ಟಿಗೆ ಮಣ್ಣು ತಿನ್ನಕ್ ಹೋಗ್ಲಿ,
ಮತ್ ಹೊಟ್ಟೆ ಏನ್ ತಿಂತಿಯಲ್ಲ ನೀನು?
ಹೊಟ್ಟಿಗೆ ಅನ್ನ ತಿನ್ನೋದೈತಲೆ ಅಲ್ಲ. ಯಾವನಾದ್ರೂ ಹುಟ್ಟಿದ ಶಿವ ಏನು ಹುಲ್ಲು ಮೇಸ್ತಂಗಿರ್ತಾನ, ಹೊಟ್ಟಿಗೆ ಹುಲ್ಲು ಅನ್ನ ಆದ್ರೂ ತಿನ್ಲೇಬೇಕಾಗ್ತದೆ
ಮ ನೀ ತುಡಿಬಾರ್ದು ಮಗನೇ, ಬರೇ ಮನೆ ಕೂತ್ಕೊಂಡು ಕೆತ್ತಿದ್ದೆ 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 ಎಂತ ಕೆತ್ತಿ ರೊಟ್ಟಿ ಮಾರಿ ತಗಳ.
ಮಗನೇ.
ಮತ್ತೆ ಕೆತ್ತಿದ್ದೆ ಮರ್ತೇಟ್ ತಗಳ.
ತಡ್ಕಳ, ಅದು ರೊಟ್ಟಿ ಹೇಳ್ತೇನೆ. ರೊಟ್ಟಿ ಮರಿಗೆ ಕೆತ್ತಿದೆ ಅಂದ್ರೆ ದಿನ ಬೆಳಕಂದ್ರೆ ನಿಮ್ಮ ಅವ್ಗೂ ಅದನ್ನೇ ಕೊಟ್ಟೇನಿ. ಬೇಕಲ್ಲ ರೊಟ್ಟಿ ಸುಡಕ್ಕೆ?
ಬೇಕಲ್ಲ.
ಹಾ, ಮರ್ತಟ್ಟೆ ಅಂತಿ.
ದುಡ್ಡೇನೋ ಒಂದ್ ರೂಪಾಯಿ ಕೊಡಕಲ್ಲ.
ಹಾ, ಅದ ಎಡವಟ್ಟಾಗೈತೆ ನೋಡು.
ಅಡ್ ಬರೀ ಎಲೆ ಬಳ್ಳೆಗೆ ಶಾಸ್ತ್ರ, ಎಲೆ ಬಳ್ಳೆ ಎಲೆ ಕೊಯ್ಕಳ ನಾಗರಾಜ.
ಹಾ, ಅದ್ರಾಗ ಮುಗಿಸ್ತಾಳೆ.
ಬಡವ್ರ ಸಾಲ್ ಮೊನ್ನೆ.
ಅದಾತನ ಮರ್ತಟ್ಟೆ ಅಂದೆ.
ಹಾ
ಈ ಹಾಳಾದ್ದು ಸಿಲ್ವರ್ದ ಬಸ್ಗೆ ಹೋಗಾರನ ಕೈ ಮೇಲೆ ಹಿಂಗೆ ಬಸ್ಕೊಂಡು ಸುಟ್ಕೋತಾರೆ.
ಹಾ ಬುಳ್ಳೆ
ನಾನೇ ಮರದ ಮಾರಿ ಕೊಟ್ರೆ ಆರಾಮ್ ಹಿಂಗೆ ಹಿಡ್ಕೊಂಡು.
ಅದ್ದಲೇ ಇಲ್ಲ ಸಂಜೆ. ಆ ಬಾವಿಗೆ ಸಾಮಂತ್ರ ಒಂದು ಮರ್ತ ಮಾಡ್ಕೊಟ್ಟಿದ್ದಲ್ಲ, ಮರ್ತಟ್ಟೆ ಅಂತ ಕೊಡ್ಲ ದುಡ್ಡು.
ಹಾಂ, ಅದ್ರ ಮನ್ತಾನ್ ಬೆಂಕಿ ಹತ್ತಿ ತಗಳ.
ಅಕ್ಕಿ ಕೊಂಡಲೆ ಬೆಳ್ಳಗೆ ನೋಡಲಿ ದುಡ್ಡು ಹಂಗೆ ಮತ್ತೆ ಅಂತೆಲ್ಲ ಬಡವ್ರ ಸಾಲ್ ಮನೆ.
ಹ್ಞೂ, ಹಂಗೈತಿ.
ಹಾ
ಈಗ ನೀನು ಒಳ್ಳೆ ಒಳ್ಳೆ ಓದ್ದವನ್ ದೂರ ಕಾಣ್ತಿ.
ಹಾ
ಈ ಥರ ಬಾಟ್ಲಿ ಗಿಟ್ಲಿ ಹಾಕ್ಕೊಂಡ್ ತಿರುಗಿ ಹೆಂಗಲೆ?
ಎಲ್ಲ ಓದ್ದಾರೆ ಎಲ್ಲ ನೌಕರಿ ಸಿಗ್ತಾವನ?
ನೌಕರಿ ಬೆಂಕಿ ಹಚ್ಚಿ ಹೋಗಲೆ, ಹಿಂಗೆಲ್ಲ ಕುಡಿಬಾರ್ದು ಕಣಲೆ, ತಪ್ಪಾಗತ್ತಲ್ವಾ?
ಕುಡ್ದಿಟ್ಟಿದ್ರೆ ಆಗಲ್ಲ. ಕುಡಿಯ ಕಲ್ತ ಮೇಲೆ ಅದ್ ಬಿಡಕ್ಕಾಗತ್ತಲ್ಲ ಸಂಜೆ. ನೀ ಹೇಳಲೆ ಚಡ್ಡಿ ದೋಸ್ತಾಗಿ ನೀ ಹೇಳಲೆ.
ಅದಕ್ಕಾಗಿ ಹೇಳ್ತಾ ಇದ್ದೇನೆ, ಹಂಗೆಲ್ಲ ಮಾಡಬಾರ್ದು. ನೀನು ಹಿಂಗೆಲ್ಲ ಬಿಟ್ಟಿದಿ ಅಂದ್ರೆ ನಾನು ನೀನು ದೋಸ್ತ ಆಗದಲ್ಲ.
ಲೇ ನಾನ್ ನೀನು ಅಕ್ಕಪಕ್ಕ ಮನೆ ದೋಸ್ತ್ರಲ್ಲ, ನೀ ಒಂಚೂರು ವಯಸ್ಸು ದೊಡ್ಡಕಾಯ್ತೆ, ನಾನ್ ಸಣ್ಣಕಾಯ್ತೆ.
ಹಾ ಹಾ ಅಂತ ಹಂಗೆ ಕಾಣ್ತೈತೆ ಅಷ್ಟೇ.
ಅದೇ ಖುಷಿಗೆ ಎಂತರ ಒಂದ್ ಹಾಡ್ ಹಾಕನ್ ಬರ್ರಿಯ, ಕುಣಿಯ ಒಂದ್ ಹಾಡ್ ಹಾಕಿ ಅಂತಾರ ನೋಡೋಣ ಹೆಂಗ್ ಕುಣಿತೀಯ.
ಹಾ, ಹೇಳ್ತಾ ತಗೊಳ್ಳಲೆ.
ಕುಚುಕು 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 ಕುಚುಕು, ನಾನು ಚಡ್ಡಿ ದೋಸ್ತು ಕಣ ಕುಚುಕು, ದೋಸ್ತಿ ಮ್ಯಾಲೆ ಕೋಪ ಬ್ಯಾಡ ಕುಚುಕು. ಓ ಗೆಳೆಯ, ಜೀವ ಗೆಳೆಯ, ನಿನ್ನಿಂದ ತಾಯಿ ಪ್ರೀತಿ ಕಣೋ, ಪ್ರೀತಿಗೂ ಒಂದು ಕೈ ದೋಸ್ತಿ ಜಾಸ್ತಿ ಕಣೋ. ಕುಚುಕು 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 ಕುಚುಕು, ನಾನು ಚಡ್ಡಿ ದೋಸ್ತು ಕಣ ಕುಚುಕು, ದೋಸ್ತಿ ಮ್ಯಾಲೆ ಪಾಪ ಬೇಡ ಕುಚುಕು. ಓ ಗೆಳೆಯ, ಜೀವ ಗೆಳೆಯ, ನಿನ್ನಿಂದ ಸಾಲ ಪಾಪ ಕಣೋ, ಪಾಪಕ್ಕೂ ಒಂದು ಕೈ ದೋಸ್ತಿ ಜಾಸ್ತಿ ಕಣೋ. ಕುಚುಕು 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 ಕುಚುಕು.
ನೆನಪಾಯ್ತ ನಿಂಗೆ ಮರಕೋತಿ ಆಟ, ಮರತೋಯ್ತ ನಿಂಗೆ ಬೆಳದಿಂಗಳು, ನೆನೆಸ್ಕೊಂಡ್ರೆ ಈಗ್ಲೂ ಎದೆ ತುಂಬ ದಿಗ್ಲು. ಕುಚುಕು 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 ಕಾಲ ಬರ್ತೈತ ಕುಚುಕು. ನೆನಪಾಯ್ತ ನಿಂಗೆ ಮರಕೋತಿ ಆಟ, ನೆನಪಾಯ್ತ ನಿಂಗೆ ಬೆಳದಿಂಗಳು, ನೆನೆಸ್ಕೊಂಡ್ರೆ ಈಗ್ಲೂ ಎದೆ ತುಂಬ ಜಿಗ್ಲು. ಕುಚುಕು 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 ಆ ಕಾಲ ಬರ್ತೈತ ಕುಚುಕು. ಒಬ್ಬನೇ ಪುಣ್ಯವ ಒಯ್ದರೆ ಹೆಂಗಯ್ಯ, ನಾನು ಮನ್ಸನು ಹುಸಿ ನಂಗು ಖುಷಿ ಉಳಿಸಯ್ಯ. ಕುಚುಕು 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 ಏ ಕುಚುಕು ಕುಚುಕು ಕುಚುಕು, ನಾನು ಚಡ್ಡಿ ದೋಸ್ತು ಕಣ್ಣ ಕುಚುಕು, ದೊಡ್ಡ ಮ್ಯಾಲೆ ಪಾಪ ಬೇಡ ಕುಚುಕು. ಓ ಗೆಳೆಯ ಜೀವ ಗೆಳೆಯ, ನಿನ್ನ ತಾಯಿ ಪ್ರೀತಿ ಕಣ, ಪ್ರೀತಿಗೂ ಒಂದು ಕೈ ದೋಸ್ತಿ ಸಾಟಿ ಕಣ.
ಸಂಜು, ಅದು ಹೆಂಗಾಗೈತೆ
ಎಂತಾತು ಎಲ್ಲಿ ಇದಾರನ?
ಕೇಳ್ಕೊಳೋಣ. ಆ ಹುಡುಗಿ ಬರ್ತಾಳೆ, ಅದು ಹೆಂಗಾಗತ್ತೆ ನೋಡ್ತೀರಣ.
ಹಾ ನೋಡ್ಕೆ ಅಂತ ಮತ್ತೆ ಬೇಳೆ ತರ್ಸ್ಬೇಕಲ್ಲ.
ಗುರುಗಿನರು ಗುಂದದೆ ಆರ್ಭಟಿಸಿದೆ ಸಿಡಿಸಿಡಿಯುವ ಸಿಡಿಯಿನ ಅಚ್ಚೊತ್ತಿದೆ ಕಟು ಸತ್ಯವು ಧರ್ಮ, ಕಣ್ಬಿಟ್ಟರೆ ಎದುರಾಳಿಯು ಭಸ್ಮವೇ ನರಸಿಂಹ.
ಅಣ್ಣ, ಇಂದಿನ ಕಾಲಚಕ್ರ ತಿರುಗುವುದು ಹಣದ ಮೇಲೆ. ಇಂದಿನ ಕಲಿಯುಗದ ಕಲಿ ಕಾಲಚಕ್ರ ತಿರುಗುತ್ತಿರುವುದು ಹಣದ ಮೇಲೆ. ದುಡ್ಡಿದ್ದಾನೆ ಸರಿ ಈ ಕಲಿ ಕಾಲದಲ್ಲಿ ಅನ್ಯಾಯ ಅಧರ್ಮ ಎಂಬ ಹೆಗ್ಗರಳ ರೆಕ್ಕೆಗಳ ಸಹಾಯದಿಂದ ಸ್ವಚ್ಛವಾಗಿ ಹಾರಾಡುತ್ತ ಗೌರವ ಎಂಬ ಗುಗ್ಗಿನಿಂದ ಬಡ ಜನರ ಹಸಿ ಮಾಂಸವನ್ನೇ ಕಿತ್ತು ಗುಡ್ಡೆ ಹಾಕುತ್ತಿದೆ ಹಣವೆಂಬ ಹಕ್ಕಿ. ಇಲ್ಲಿ ದರ್ಪದಿಂದ ಮೆರೆಯಬೇಕಾದರೆ ಒಂದು ಹಣ ಉಳ್ಳವನಾಗಿರಬೇಕ, ಇಲ್ಲ ರಾಜಕಾರಣಿಯಾಗಿರಬೇಕ. ಕಂಡವರ ತಲೆ ಒಡೆದಾಗಲ ಈ ನಾಡಿನಲ್ಲಿ ದೊರೆ ಹೋಗಿ ಮೆರೆಯಲು ಸಾಧ್ಯ. ಇಲ್ಲ ಏ ನಾಗೇಂದ್ರ ತಂತ್ರ ನಾಗ ತಂತ್ರ. ನಾನು ಇಷ್ಟೊಂದು ದರ್ಪದಿಂದ ಮೆರೆಯುತ್ತಿದ್ದರ ನನ್ನ ಅಟ್ಟಹಾಸವನ್ನು ಮೆಟ್ಟಿ ನಿಲ್ಲುವ ಗಂಡು ಏ ಭೂಮಿ ಮೇಲೆ ಯಾರೂ ಹುಟ್ಟಿಲ್ಲ. ಒಂದು ವೇಳೆ ಹುಟ್ಟಿದೆ ಆತರ ಏ ನರ ಹಂತಕನ ನಾರ ವ್ಯಾಘ್ರ ದೃಷ್ಟಿಗೆ ಆಗುದು ಖಂಡಿತ.
ನಮಸ್ಕಾರ ಸಾವುಕಾರಿಗೆ.
ಬಾಶೆಟ್ಟಿ, ಆ ಧರ್ಮವಂತನ ಮನೆ ಹೋಗಿ ಅವನನ್ನು ಕರೆದುಕೊಂಡು ಬಾ ಅಂತ ಹೇಳಿದ್ನಲ್ಲ, ಎಷ್ಟೊತ್ತು ಎಲ್ಲ ಹಾಳಾಯ್ತು.
ನೀವು ಹೇಳದೆ ಸಂಕಟ, ಮಧ್ಯಾಹ್ನ ಬಿಸಿಲಾಗ ಉಣ್ದಂಗೆ ಹೋಗಿದ್ ನಾನು.
ಹೌದು ಶೆಟ್ಟಿ, ಹೊಟ್ಟೆಗೆ ಹಿಟ್ಟಿಲ್ಲದಿದ್ದರ ಜುಟ್ಟಿಗೆ ಮಲ್ಲಿಗೆ ಬಯಸುವ ಬಡ ಭಿಕಾರಿಗಳು ತುಂಬಿದಾರ ಈ ಸಮಾಜದಲ್ಲಿ. ಆ ಧರ್ಮವಂತ ಬಂದ ಇಲ್ಲ.
ಸಾವುಕಾರ, ಮೊದ್ಲಿಗೆ ಎಲ್ಲ ಬಾರ್ದೆಲ್ಲ ಮಾತಾಡ್ತಾನ, ನರಿ ಕುರುಡ ಭಾರಿ ಮಾತಾಡ್ತಾನ. ಮೋಳ್ ನನ್ನ ಮಗ ಇದ್ದಂಗೆ ಇದ್ದಾನೆ. ಎಂತ ಕರಿಯಕ್ ಬಂದಾರ ದೊಡ್ಡವ್ರು, ಎಂತ ಕಲ್ಸ್ಯಾರ, ಒಂಚೂರ ವಿವೇಕ್ ಬೇಡ ಅಂದ್ರೆ ಏನ್ ಹೇಳ್ರಿ ಎದುರು ಕೊಡ್ತಾನೆ. ಹೇಳಿ ಭಾಳ ತಿಳಿಸಿ ಹೇಳೇನೆ ತಮ್ಮ, ನೀನು ಐತ ನಾನು ಭಾಳ ಹಾರ್ಯಾಡ್ದೇವನ, ರಕ್ತ ಬಿಸಿ ಐತಿ ಹಿಂಗೆ ಮಾಡ್ತೀನಿ ನೀನು, ನಮ್ಗೆ ತಣ್ಣಗಾತು ಅಂದ್ರ ಮುದುಕ ಅಂತ ತಿಳ್ದನವ, ತುಳ್ದು ಬಿಡ್ತಿದ್ದ ನನ್ನ ಮಗನ.
ಅಷ್ಟೊಂದು ಸಕ್ಕಿನಿಂದ ಮಾತನಾಡಿದ ಆ ಬಡ ಬಿಕಾರಿ ಗರುಡ ಮತ್ತು ಅವನ ಮಾವ ಧರ್ಮವಂತ. ಒಟ್ಟಿನಲ್ಲಿ ಅವನೀಗ ಬನ್ನ ಇಲ್ಲ.
ಬಂದ ಬಂದ್ ಬಂದದ ಸೌಕರ್ಯ ಬಂದ ಸರಿ ಮಾಡ್ಬೇಕು ನಾನು ಹುಡುಗೀಗ.
ನಮಸ್ಕಾರ ಸಾವುಕಾರ್ರೆ.
ಬನ್ನಿ ಧರ್ಮವಂತ, ಎಲ್ಲರೂ ಕ್ಷೇಮವೇ?
ಆ ದೇವರ ದಯೆಯಿಂದ ಎಲ್ಲರೂ ಕ್ಷೇಮವಾಗಿದ್ದೇವೆ.
ದೇವರ ದಯ ಎಲ್ಲಿರುವನು ಆ ನಿನ್ನ ದೇವರ? ಆ ದೇವರು ಇದ್ದುದೇ ಆದರೆ ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ಬಿಡದೆ ದೇವರ ಪೂಜೆಯನ್ನು ಮಾಡುವ ಆ ಭಕ್ತರಿಗೆ ಬೇಡಿದನ್ನು ನೀಡಿದರೆ ಬಡತನ ಎಂಬುದಿರುತ್ತಿರಲಿಲ್ಲ ಈ ಸಮಾಜದಲ್ಲಿ.
ಸಾವುಕಾರ್ರೆ, ದೇವರನ್ನು ಪೂಜಿಸುವುದು ಬರೀ ಹಣ ಆಸ್ತಿಗಾಗಿ ಅಲ್ಲ. ಈ ಭೂಮಿಯ ಮೇಲೆ ಜೀವಿಸುವ ನಮಗೆಲ್ಲ ಒಳ್ಳೆ ಆರೋಗ್ಯ ಆಯಸ್ಸು ಕೊಡಿ ಎಂದು ಬೇಡಿಕೊಳ್ಳಲು ದೇವರ ದಯೆ ಇಲ್ಲದೆ ಒಂದು ಹುಲ್ಲು ಕಡ್ಡಿ ಕೂಡ ಅಲುಗೋದಿಲ್ಲ ಸಾವುಕಾರ್ರೆ.
ದೇವರ ಎಲ್ಲಿರೋನ ಆ ನಿನ್ನ ದೇವರ? ಆ ದೇವರು ಹೇಳಿದ ನಿನ್ನ ಎರಡು ಎಕರೆ ಜಮೀನನ್ನು ಸರ್ಕಾರಕ್ಕೆ ದಾನ ನೀಡಿ ಅಂದ.
ಆ ದೇವರ ಅಣತೆ ಇಲ್ಲದೆ ಬೆಳಗುವುದು ಈ ಜಗವೆಲ್ಲ. ಒಂದು ನನ್ನ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ನನ್ನ ಎರಡು ಎಕರೆ ಜಮೀನು ಕೊಟ್ಟರೆ ನಿಮಗೇನಾದರೂ ನಷ್ಟವಾಗುತ್ತದೆ?
ನಷ್ಟವಾಗಿದೆ ಧರ್ಮವಂತ, ನಷ್ಟವಾಗಿದೆ. ನನ್ನ ನೂರು ಎಕರೆ ಜಮೀನಿಗೆ ಹಾದಿ ಇಲ್ಲದಂತಾಗಿದೆ. ಆ ನಿನ್ನ ಜಮೀನನ್ನು ನನಗೆ ಕೊಡ, ನಿನಗೆ ನಾಲ್ಕರಷ್ಟು ಜಮೀನು ಮತ್ತು ನೀ ಕೇಳಿದಷ್ಟು ಹಣ ನೀಡುವೆ.
ತಮ್ಮ ಧರ್ಮಣ, ಸುಮ್ಮನೆ ಉಗುರ ಹೋಗೋದು ಕೊಡ್ಲಿ ತಗೋತೀರಪ್ಪ. ಎರಡು ಎಕರೆ ಜಾಗ ಬಿಡಲೆ ನಮ್ಮ ಸಾವುಕಾರ ಬೇಕಾದಷ್ಟು ಬಿಡ, ಕಾರ್ಯವಣದಾಗೆ ಬಿಟ್ಕೊಡ್ತಾವ. ನೀನ್ ತಲೆ ಕೆಡಿಸ್ಬೇಡ, ಕಾರ್ಯವಣದಾಗೆಲ್ಲ ಅಂದ್ರೆ ಇಲ್ಲೇ ನಾನು ನಿಮ್ ಪಕ್ಕಕ್ಕೆ ಬಿಟ್ಕೊಡ್ತಾವ, ದುಡ್ಡು ಕೊಡ್ತಾವ.
ಈವ ನಮ್ಮ ಜಮೀನಲ್ಲೇ ದುಡಿದು ಊಟ ಮಾಡ್ತೇವೆ ಶೆಟ್ರೆ. ಇನ್ನೊಬ್ಬರ ಹಂಗಿನಲ್ಲಿ ಬಾಳುವನಲ್ಲ, ಮತೀನನಲ್ಲ ಈ ಧರ್ಮವಂತ. ನನ್ನ ಜಮೀನು ನನ್ನ ಹಕ್ಕು, ಅದನ್ನು ಕೇಳಲು ನೀವ್ಯಾರು? ಈ ಧರ್ಮವಂತ ಒಮ್ಮೆ ಮಾತು ಕೊಟ್ಟರೆ ಮುಗಿಯಿತು, ಮಾತಿನಂತೆ ನಡೆದುಕೊಳ್ಳುತ್ತಾನೆ. ನೀವು ಹತ್ತು ಎಕರೆ ಜಮೀನು ಕೊಟ್ಟರು ಒಂದು ಹಿಡಿ ಮಣ್ಣನ್ನು ಕೊಡೋದಿಲ್ಲ.
ಈ ನಾಡಿಗೆ ದೊರೆಯಾಗಿ ಮೆರೆಯುತ್ತಿರುವ ಈ ನಾಗೇಂದ್ರನಿಗೆ ಅವಮಾನ. ಹೇ ಧರ್ಮ, ನೀನು ಹೇಳುವ ಹಾಗೆ ನಿನ್ನ ಜಮೀನನ್ನು ನಾನು ಪುಕ್ಷಟ್ಟೆ ಕೇಳುತ್ತಿಲ್ಲ. ಬದಲಿಗೆ ಬೇಕಾದಷ್ಟು ಸಿರಿ ಸಂಪತ್ತು ಕೊಟ್ಟು ನಿನ್ನ ಆಸ್ತಿಯನ್ನು ಕೇಳುವೆ. ಸುಮ್ಮನೆ ನಾ ಹೇಳಿದಂತೆ ಕೇಳಿದರೆ ನಿನ್ನ ಬಾಳು ಬಂಗಾರವಾದ, ಇಲ್ಲವಾದರೆ ನಿನ್ನ ತುಂಬಿದ ಸಂಸಾರವನ್ನು ಚಿತ್ರಗೊಳಿಸದ ನನಗೆ ಚಿಟಿಕೆ ಹೊಡೆಯೋದರಷ್ಟೇ ಕೆಲಸ.
ಸಾವುಕಾರ, ನಿನ್ನ ದೊಡ್ಡ ಬೆದರಿಕೆ ಹೆದರುವ ಬೆಪ್ಪ ನಾನಲ್ಲ. ಸಮಾರಂಭದಲ್ಲಿ ದುಡ್ಡು ಕೊಟ್ಟು ಸನ್ಮಾನ ಮಾಡಿಸಿಕೊಂಡವನಲ್ಲ ಈ ಧರ್ಮವಂತ. ಈ ಧರ್ಮವಂತ ಕೊಟ್ಟ ಮಾತಿನಂತೆ ನಡೆದುಕೊಳ್ಳುತ್ತಾನೆ.
ತಮ್ಮ, ಎರಡು ಎಕರೆ ಜಾಗ ಕುಪ್ಪೆ ಮಂಚಣ್ಣ ಸಾಲ ಗುಡಿ ಹಿತ್ತಲು ಕಟ್ಟಕ್ ಹೋಗಲ್ಲ, ಹೊಗಲ್ ಚಿನ್ನಕ್ ಹಾಕಲ್ಲ. ಇವ್ ಸಾಲೆ ಗುಡಿ ಸಾಲೆ ಗುಡಿ ಕೊಡಕ್ ಜಾಗ ಕೊಡ್ತಾನ.
ಕೊಡು
ಸುಮ್ಮನ ಸಾವುಕಾರನ ಎದ್ರಾಕಿನಕ್ ಹೋಗ್ಬೇಡ, ಕೊಡು. ಕಾಲ ಕೆಟ್ಟದೈತಿದು.
ಕೊಡೋದಿಲ್ಲ ಅಂದ್ರೆ ಬಿಡುವುದಿಲ್ಲ ಶೆಟ್ಟಿ. ಆ ದ್ವಾಪರ ಯುಗದಲ್ಲೇ ದಾನಶೂರ ಕರ್ಣನೆಂದೇ ಕೀರ್ತಿ ಪಡೆದ ಆ ಕರ್ಣನೇ ಸರ್ವನಾಶವಾಗಿ ಹೋದ. ಅಂಥದ್ರಲ್ಲೇ ಇವನೇ ಆ ಲೆಕ್ಕ.
ಸಾವುಕಾರ, ನಿನ್ನ ಎಚ್ಚರದ ಮಾತಿಗೆ ಅದರ ಬೆಪ್ಪನಲ್ಲ ಈ ಧರ್ಮವಂತ. ನಿನಗೆ ಕಡೆಯದಾಗಿ ಹೇಳುತ್ತೇನೆ, ನನ್ನ ಜಮೀನಲ್ಲಿ ಒಂದು ಇಡೀ ಮಣ್ಣನ್ನು ಕೂಡ ನೀಡುವುದಿಲ್ಲ. ಅದೇನು ಮಾಡಿಕೊಳ್ಳುತ್ತೀಯೋ ಮಾಡಿಕೋ.
ಇಡೀ ಮಣ್ಣು. ಹೇ ಧರ್ಮ, ಇಡೀ ಊರನ್ನೇ ಖರೀದಿ ಮಾಡುವ ಏ ನಾಗೇಂದ್ರಗೆ ಎಷ್ಟೊಂದು ಗರ್ವದಿಂದ ಮಾತನಾಡ್ತೀಯ ಅಂದ ಮೇಲೆ ನಿನ್ನ ಸರ್ವ ಆಸ್ತಿಯನ್ನು ನಾನು ವಶಪಡಿಸಿಕೊಳ್ಳದ ಹೋದರೆ ನನ್ನ ಹೆಸರು ನಾಗೇಂದ್ರ ಪ್ರಸಾದನೇ ಅಲ್ಲ.
ಲೇ ನಾಗೇಂದ್ರ ಪ್ರಸಾದ್, ನಮ್ಮ ಜಮೀನನ್ನು ಪಡೆಯಲು ನೀನೇನು ನಮ್ಮ ರಕ್ತಕ್ಕೆ ಹುಟ್ಟಿದವನೇನ? ನಾಗೇಂದ್ರ, ನಮ್ಮ ಜಮೀನಿನ ಮೇಲೆ ಕಣ್ಣು ಹಾಕಿದ್ದೆ ಆದರೆ ನಿನ್ನ ಕಣ್ಣನ್ನು ಬಿಡುವೆ, ಎಚ್ಚರ.
ಎಚ್ಚರ, ಎಚ್ಚರದ ಘಾತಕರಿಗೆ ಎಚ್ಚರದ ನುಡಿ. ಲೇ ಗರುಡ, ನನ್ನ ಮನೆಗೆ ಬಂದ ಬಾಯಿಗೆ ಬಂದಂತ ಮಾತನಾಡಿದ್ರೆ ನಿನ್ನ ಅಂತ್ಯ ನನ್ನ ಕೈಯಲ್ಲೇ.
ಅಂತ್ಯ ಈ ಗರುಡನನ್ನು ಏನು ಮಾಡಲಿಕ್ಕಾಗುವುದಿಲ್ಲ. ಅಂತ್ಯ ಮಾಡಲು ಆಹುತಿ ಕೊಟ್ಟರೆ ಆಹುತಿಯಾಗುವೆ ಈ ಗಂಡುಗಲಿ ಗರುಡನ ಕೈಯಲ್ಲಿ. ನೋಡು ಸಾಹುಕಾರ, ಮನುಷ್ಯನಿಗೆ ಎಷ್ಟೇ ಸಂಪತ್ತಿದ್ದರ ಸರಳತೆ ಮಾತ್ರ ಒಳ್ಳೆ ಗೌರವ ತಂದುಕೊಡುತ್ತದೆ. ಸಂಪತ್ತಿಗೆ ಬೆಲೆ ಕಟ್ಟಬಹುದು, ಆದರೆ ಸರಳತೆಗೆ ಬೆಲೆ ಕಟ್ಟಲಾಗದು. ನಿನ್ನ ಸಂಪತ್ತಿನಿಂದ ನಮ್ಮನ್ನು ಕಂಡುಕೊಳ್ಳಬೇಕೆಂಬುದು ನಿನ್ನ ಭ್ರಮೆ.
ಗರುಡ, ನಾವು ಕೊಟ್ಟರೆ ತಾನೇ ಅವನು ಕಂಡುಕೊಳ್ಳುವುದು. ನಾವೇ ಕೊಡುವುದಿಲ್ಲ ಎಂದರೆ ಅವನೇನು ಕಿತ್ತುಕೊಳ್ಳುತ್ತಾನೆ. ಸುಮ್ಮನೆ ಅವನ ಅರ್ಥ ವ್ಯರ್ಥ ಮಾಡುವುದು ಬೇಡ, ನಡೆ ಹೋಗೋಣ.
ಮಾಮ, ನೀವು ನಡೆಯಿರಿ, ನಾನು ಹೊಲಕ್ಕೆ ಹೋಗಿ ಬರ್ತೇನೆ.
ಲೇ ಲೇ ತಮ್ಮ, ನಿಂತ್ಕೊಳ್ಳಲ್ಲ ಅಂತ ಕೊಡ್ತಿ. ನಿಮ್ಮ ಮಾವ ಬುದ್ಧಿ ಐತೆನ? ಎರಡು ಎಕರೆ ಜಾಗ ಕೊಡಕ್ ಮುಕ್ಳೆಲ್ಲ ಮಾತಾಡ್ತಾನ. ಸುಮ್ಮನ್ ಕೊಟ್ಟು ಸಾವುಕಾರ ಎದ್ರಾಕಿನಕ್ ಹೋಗ್ಬೇಡ್ರಿ.
ಏ ಶೆಟ್ಟಿ, ಉರಿಯುವ ಬೆಂಕಿಗೆ ತುಪ್ಪ ಸುರಿದ ಮನೆಯಲ್ಲಿ ನಿಂತು ಮೋಜು ಮಾಡುವ ನಿನ್ನಂತವರಿಂದಲೇ ರಾಮ ರಾಜ್ಯವಾಗಬೇಕಾದ ಈ ನಾಡು.
ರಾಮ ರಾಜ್ಯವಾಗಿ ನಿಂತಿದೆ. ಆ ಸಾಹುಕಾರ ಹಾಕಿದ ಎಂಜಲ ತಿನ್ನುವ ನಾಯಿ ನೀನು. ನನಗೆ ಬುದ್ಧಿ ಹೇಳಲು ಬರಬೇಡ. ಈ ಸಾಹುಕಾರನು ಕೊಡುವ ಹಣ ನನಗೆ ತೃಣಕ್ಕೆ ಸಮಾನ.
ಏ ಗರುಡ, ನಿಂತುಕ. ನನ್ನ ಮನೆಗೆ ಬಂದು ನಾ ಕೊಡೋ ಹಣವನ್ನು ನಿನ್ನ ತೃಣಕ್ಕೆ ಸಮಾನ ಎಂದು ಬೊಗಳುವೆಯಾ? ಬಡ ಕುಂಡೆ, ನಿನ್ನ ಆಸ್ತಿಯನ್ನು ಹೇಗೆ ಪಡೆದುಕೊಳ್ಳಬೇಕೆಂಬುದು ಹೇ ನಾಗೇಂದ್ರ ಪ್ರಸಾದನಿಗೆ ಚೆನ್ನಾಗಿ ಗೊತ್ತ.
ನೋಡು ಶ್ರೀಮಂತರೇ, ನಿನ್ನ ಶ್ರೀಮಂತಿಗೆ ದರ್ಪ ನನ್ನ ಮುಂದೆ ತೋರಿಸಲು ಬರಬೇಡ. ಆ ಜಮೀನಿನಲ್ಲಿ ಮಕ್ಕಳಿಗೆ ಶಾಲೆ ಕಟ್ಟುವುದಾಗಿ ಸರ್ಕಾರಕ್ಕೆ ಭೂದಾನವಾಗಿ ಕೊಟ್ಟಿರ್ತೇವೆ. ಆ ಜಮೀನಿನ ಆಸೆಯನ್ನು ಬಿಟ್ಟು ಬಿಡ, ಅದು ನಿನಗೆ ಶೋಭೆ ತರುತ್ತದೆ. ಹಣವಂತನೆಂದು ಬಲವಂತವಾಗಿ ಕಿತ್ತುಕೊಳ್ಳ ಬಂದರೆ ನಿನ್ನ ರುಂಡ ಹಾರುವುದು ಈ ಗಂಡುಗಲಿ ಕೊಟ್ಟ ಕೈಯಲ್ಲೇ ಖಂಡಿತ.
ಲೇ ಬಚ್ಚ, ಏ ಗರುಡನ ಗಟ್ಟ ಮುಟ್ಟುವ ಗಂಡು ಇನ್ನು ಯಾರು ಹುಟ್ಟಿಲ್ಲ ಈ ಭೂಮಂಡಲದಲ್ಲಿ. ಈಗ ನೀನಿರೋದು ಈ ನರ ನಾಗೇಂದ್ರನ ಆಸ್ಥಾನದಲ್ಲಿ. ಬಾಯಿಗೆ ಬಂದಂತೆ ಮಾತನಾಡಿ ಸುಮ್ಮನೆ ಆಪತ್ತು ತಂದುಕೊಳ್ಳಬೇಡ. ಹೇಳಿದಂತೆ ಕೇಳಿದರೆ ಸರಿ.
ಹಠ ಹಠ ಇರಬೇಕು, ಆದರೆ ಇನ್ನೊಬ್ಬರ ಗೋಳು ಕಡಿದು ಅದರಿಂದ ಕಿತ್ತುಕೊಳ್ಳುವ ಕೆಟ್ಟ ಚಟ ಇರಬಾರದು. ಇನ್ನೊಬ್ಬರ ಆಸ್ತಿಗೆ ಕೈ ಹಾಕಿದ್ರೆ ಅದು ತುಪ್ಪ ತಿಂದಷ್ಟು ಖುಷಿ ಪಡಬೇಡ. ಒಂದಲ್ಲ ಒಂದು ದಿನ ತುಪ್ಪ ಕೆಟ್ಟು ದುರ್ವಾಸನೆ ಆದಂತೆ ಆಸೆ ಎಂಬ ನಿನ್ನ ಸಿರಿತನದ ಶರೀರ ಕೊಳೆತು ನಾರುವುದು ಖಂಡಿತ.
ಏ ಬಸ್ವ, ಬಾಯಿಗೆ ಬಂದಂತೆ ಬೊಗಳುತ್ತಿರುವೆಲ್ಲ, ದೊಡ್ಡವರು ಚಿಕ್ಕವರು ಎಂಬ ಅರಿವಿಲ್ಲವೇ ಸ್ಕೌಂಡ್ರಲ್? ಯಾರ ನೀನು ಭಿಕಾರಿ?
ಬಾಯಿಗೆ ಬಂದಂತೆ ಮಾತನಾಡಲು ನನ್ನೇನು ನಾಯಿ ನಾಯಿ ಎಂದು ಅಂದುಕೊಂಡಿರುವೇನೋ ಭಿಕಾರಿ? ನಿಮ್ಮಂತ ಬಂಡರ ಬಂಡವಾಳವನ್ನು ಬಯಲು ಮಾಡಿ ನಿಮ್ಮಂತ ಸಮಾಜ ಘಾತಕರನ್ನು ಸದೆ ಬಡಿಯಲು ಜ್ವಾಲಾಮುಖಿಯಾಗಿ ಭೂಮಿಯಿಂದ ಎದ್ದು ಬಂದ ಅಗ್ನಿ ಈ ಗರುಡ.
ನಮ್ಮನ್ನು ಸದೆ ಬಡಿಯುವ ಗಂಡೆದೆಯ ಪುಂಡರು ಯಾರೂ ಹುಟ್ಟಿಲ್ಲ ಈ ಬ್ರಹ್ಮಾಂಡದಲ್ಲೇ. ಬೇಗರಡ, ಸುಮ್ಮನೆ ಕೂಗಾಡಿ ನಮ್ಮ ತಾಳ್ಮೆಯನ್ನು ಕೆಣಕಬೇಡ.
ಈ ಕಿರಾತಕ ಕೀರ್ತಿರಾಜ ಕೋಪಗೊಳ್ಳರಷ್ಟರಲ್ಲೇ ಇಲ್ಲಿಂದ ಕಾಲ್ ಕಿತ್ತರೆ ಸರಿ, ಇಲ್ಲವಾದರೆ ಕೊಬ್ಬಿದ ಈ ನಿನ್ನ ದೇಹವನ್ನ ಇಬ್ಬಾಗ ಮಾಡಿಬಿಡುತ್ತೆ.
ಓಹೋ, ಆ ಸೌಕಾರ ಸಾಕಿದ ನಾಯಿ ನೀನು. ರಾಜ, ನನ್ನ ಈ ಕೊಬ್ಬಿದ ಈ ದೇಹವನ್ನು ಇಬ್ಬಾಗ ಮಾಡಲು ನಿನ್ನಿಂದಲೂ ಸಾಧ್ಯವಿಲ್ಲ, ನಿನ್ನ ಅಪ್ಪನಿಂದಲೂ ಸಾಧ್ಯವಿಲ್ಲ. ಎಮ್ಮೆ ಜೊತೆ ಸೇರಿ ಆಕಳು ಹೇಸಿಗೆ ತಿನ್ನುವುದು ಎಲ್ಲಿ ಬಿಡುತ್ತದೆ? ನಾವೇ ಸರ್ದಾರರೆಂದು ಸವಾಲು ಹಾಕಿದರೆ ನಿಮ್ಮ ರುಂಡ ಈ ಪುಂಡ ಹುಲಿಯಿಂದ ಉರುಳಿದು ಖಂಡಿತ.
ಪುಂಡ ಹುಲಿ ಪುಂಡ ಹುಲಿ ಎಂದು ಗಂಡು ಕಡಿಮೆ ತೋರಿಸಿದೆ. ಓಡಿ ಹೋಗುತ್ತಾನೆಂದು ತಿಳಿದುಕೊಂಡಿದ್ದೇನೋ ಬಂಡ ಬಡ್ಡಿ ಮಗನೇ. ನಿನ್ನ ಎದೆ ಗುಂಡಿಗೆ ಸೀಳೆ ಬಿಸಿ ರಕ್ತ ಕುಡಿಯುವ ದೈತ್ಯ ನಾವ.
ಲೇ ಬಡ ಬಾಯಿ ಕುನ್ನಿಲ್ಲ ಮಗನ, ಯಾರ ಎದುರಿಗೆ ನಿಂತ ಏನು ಬೊಗಳ್ತಿ ಎಂಬುದು ಎಚ್ಚರವಿರಲ. ಎಚ್ಚರ ತಪ್ಪಿದರೆ ಈ ನಿನ್ನ ಬಂದೂಕಿನಿಂದ ನಿನ್ನ ಶರೀರವನ್ನು ಸುಟ್ಟು ಬೂದಿ ಮಾಡುವೆ.
ಸುಟ್ಟು ಹಾಕುವುದು ಸುಟ್ಟು ಹಾಕುವುದು ದೂರದ ಮಾತು. ಒಮ್ಮೆ ಈ ನನ್ನ ದೇಹವನ್ನು ಮುಟ್ಟಿ ನೋಡು. ಇದೇ ಕೊಡ್ಲಿಯಿಂದ ಕೊಟ್ಟೆ ಭೂತಾಯಿಯ ಮಣ್ಣಲ್ಲೇ ಮುಚ್ಚಿ ಬಿಡುವೆ. ಏ ಸಾಹುಕಾರ, ನನ್ನನ್ನು ಕೆಣಕಿ ನಿನ್ನ ಜೀವಕ್ಕೆ ಆಪತ್ತು ತಂದುಕೊಳ್ಳಬೇಡ. ಸುಮ್ಮನೆ ಬಾಯಿ ಮುಚ್ಚಿಕೊಂಡಿದ್ದರೆ ಸರಿ, ಎದುರಾಡಿದರೆ ನಿಮ್ಮ ಆಹುತಿ ಈ ಗಂಡುಗಲಿ ಗರುಡನ ಕೈಯಲ್ಲೇ. ನಾನಿನ್ನು ಬರ್ತೇನೆ, ನೆನಪಿರಲೇ.
ಯಾರು ಸೌಕರ್ಯ ಈ ಗರುಡ ಅವನ ಸೊಕ್ಕಿನ ವರ್ತನೆಗೆ ಏನು ಕಾರಣ ಸೌಕರ್ಯ?
ಈ ಊರಿನ ನಿಷ್ಠಾವಂತ ಧರ್ಮವಂತನ ಅಳಿಯ ಈ ಗರುಡ. ಆ ಗರುಡನ ನನ್ನ ನೂರು ಎಕರೆ ಜಮೀನ ಪಕ್ಕ ಆ ಧರ್ಮವಂತನ ಎರಡು ಎಕರೆ ಜಮೀನಿದೆ. ಆ ಜಮೀನನ್ನು ನನಗೆ ಕೊಡು, ಕೈ ತುಂಬ ಸಂಬಳ ಕೊಡುತ್ತೇನೆ ಅಂತ ಹೇಳಿದರು. ಎಷ್ಟೊಂದು ಗರ್ವದಿಂದ ಮಾತನಾಡುತ್ತಾನ ಈ ಸಕ್ಕಿನ ಸೂಳೆ ಮಗ. ಲೇ ಕೀರ್ತಿರಾಜ್, ನೀನು ಏನು ಮಾಡ್ತೀಯೋ ಗೊತ್ತಿಲ್ಲ. ಈ ಧರ್ಮವಂತರ ಮನೆ ಸರ್ವನಾಶವಾಗಬೇಕಾ? ಅದಕ್ಕೆ ಯಾವ ಕೆಲಸ ಬೇಕಾದ್ರೂ ಸರಿ ನಾನು ನಿನಗೆ ಮಾಡಿಕೊಡುವೆ.
ಸಾವ್ಕಾರ, ಕೀರ್ತಿರಾಜ್ ಸಾವ್ಕಾರ, ನಾಗೇಂದ್ರ ಸಾವ್ಕಾರ, ಈ ಗೌಡ ಇದಾನಲ್ಲ, ನೀವ್ ಯಾರು ತಲೆ ಕೆಡಿಸ್ಬೇಡ್ರಿ, ನಾನು ನೋಡ್ಕಿದ್ದೇನೆ. ರಾಮ ಕುಬೀರನ ಕೈ ಹೊಡಿಸ್ತೇನೆ ಅವನ್ನ, ಎಲ್ಲ ಕರೆದ್ರೆ ಹೊಡಿಸ್ತೇನೆ ನಾನು. ನೀವ್ ಯಾರ ತಲೆ ಕೆಡಿಸ್ಬೇಡ. ಅವ್ರಿಗೆ ಆಗ್ಲಲ್ಲ ಅಂದ್ರೆ ಹುಲ್ಲೂರ್ ಗಣಪತಿ ಹಣ್ಣು ರೆಡಿ ಇದ್ದಾನೆ. ಕೊಂಡ್ಲಿ ಅಂತ ಪಕ್ಕ ಕೊಡಿಯೋದ ಕೆಲಸ ಅವನು. ಕಾರ್ಯ ಉಂಟು ನಮ್ಮ ಬಾಗ್ಲಾಗ ಹೋಗ ನಾವು ಪಕ್ಕ ಕೊಡ್ತೇನೆ ಬರ್ರಿ ನಾವು.
ವಿಷಯ ನಂಗೆ ಬಿಡಿ ಸಾವುಕಾರ್ರೆ. ಓ ಕೀ ಆ ಗರುಡ ಕಂಡ ಕಂಡ ರುಂಡ ಕತ್ತರಿಸಿ ರೌಡಿ ನಾನು ಆಗಿರುವಾಗ ನನಗೆ ಪ್ರಾಣದ ಭಯ ಹಾಕುವ ಅವನಿಗೆ ಯಾರ ಪ್ರಾಣ ಅವರ ಯಾರ ಪ್ರಾಣ ಯಾರ ಕೈಯಿಂದ ತೆಗಿತಾನಂದು ತೋರಿಸ್ತೀನಿ ಬನ್ನಿ ಸಾವುಕಾರ್ರೆ.